ನಿನ್ನ ಪಂಥ ತಂತ್ರ ನಿಪುಣ ಅವತಾರ ಪುರುಷ ಮುಕುಂದ. ಕೃಷ್ಣ, ನೀನು ಬಲು ಕಪಟಿ, ಬಲು ಪಕ್ಷಪಾತಿ.
ಭಾವ,
ಆ ಪಾಂಡವರೆಂದರೋ ನಿನಗೆ ಬಲು ಮಮತೆ. ಅದರಲ್ಲೂ ಈ ಅರ್ಜುನನು ನಿನ್ನ ಪ್ರಾಣ ಸಖ. ಹೀಗಿರುವಾಗ ನಾವು ನಿಮ್ಮೊಡನೆ ಬೆರೆತು ಬಾಳಲು ಸಾಧ್ಯವೇ? ಆದರೂ ಬಾಧಕವಿಲ್ಲ ಕೃಷ್ಣ. ರಣರಂಗದಲ್ಲಿ ಆಯುಧಗಳನ್ನು ಹಿಡಿದು ಯಾರ ಪಕ್ಷವು ಕಾದಾಡುವುದಿಲ್ಲವೆಂದು ವಚನವಿಟ್ಟಿರುವೆ. ವಚನ ಭ್ರಷ್ಟನಾದಿಯೋ ಜೋಕೆ.
ಭಾವ, ಸಂದೇಹ ಬೇಕೆ ಕುರುಚಕ್ರವರ್ತಿ? ಹಿಂದೆ ನಾನು ರಾಕ್ಷಸರೊಡನೆ ಹೋರಾಡಿ ನನ್ನ ಯೌವನದ ಬಲವೆಲ್ಲವೂ ಕುಂದಿ ಹೋಗಿದೆ. ಇನ್ನು ನನ್ನ ಸುದರ್ಶನ ಚಕ್ರವಾದರೂ ಧರಣಿ ಕಂಟಕರುಗಳ ಶಿರಸುಗಳನ್ನು ಕತ್ತರಿಸಿ ಕತ್ತರಿಸಿ ಹರಿತವಿಲ್ಲದಂತಾಗಿದೆ. ಇನ್ನು ನನ್ನಿಂದ ಹೋರಾಡಲು ಸಾಧ್ಯವೇ? ನಡೆ ಬಾವ ನಡೆ, ನಾನೀಗಲೇ ಸೈನ್ಯಕ್ಕೆ ಆಜ್ಞೆ ಮಾಡುವೆನು.
ಕೃಷ್ಣ, ಮತ್ತೆ ನನ್ನ ನಿನ್ನ ಭೇಟಿ ಆಗ ತೋರುವೆನು ನಿನ್ನ ಭಕ್ತರ ಏಳು ಅಕ್ಷೋಹಿಣಿ ಸೈನ್ಯದ ಬಲಾಬಲವನ್ನು.
ಭಾವ, ರಣರಂಗದಲ್ಲಿ ಅದು ಮುಂದೆ ತಾನೇ ತಿಳಿಯುವುದು. ನಡೆ ಬಾವ.
ಅರ್ಜುನ,
ನನ್ನ ಪ್ರಯತ್ನವು ಸಾರ್ಥಕವಾಯಿತು. ಆರ್ಯ ಆವರ್ತನು, ಯೋಗ ಶ್ರೇಷ್ಠನು, ನನ್ನ ಪ್ರಾಣಜಗನು ಬಂಧು ಆದ ಶ್ರೀಕೃಷ್ಣ ಪರಮಾತ್ಮನು ನಮ್ಮ ಪಕ್ಷವನ್ನು ವಹಿಸಿದನು. ನನ್ನ ಈ ದ್ವಾರಕಾ ಯಾತ್ರೆಯು ಕೈಗೂಡಿದಂತಾಯಿತು. ಪರಮಾತ್ಮ, ಉದಯವಾದ ನಮ್ಮ ಭಾಗ್ಯದ ಭಾಸ್ಕರ, ಹರಡಿದ ಕಾಂತಿಯ ಕರುಣದಿ ಧರೆಗೆ. ಉದಯವಾದ ನಮ್ಮ ಭಾಗ್ಯದ ಭಾಸ್ಕರ, ಹರಡಿದ ಕಾಂತಿಯ ಕರುಣದಿ ಧರೆಗೆ. ಸಾರ್ಥಕವಾಯಿತು ನನ್ನ ಮನೋರಥ, ಅನುಗ್ರಹವಾಯಿತು ಎನ್ನ ಮನೋರಥ ಅಭಯವ ನೀಡಿದ ಯದುಪತಿ ಅಭಯವ ನೀಡಿದ. ಪಾಂಡವ ವಿಜಯ ನಂದ ವಿನೋದ, ಪಾಂಡವ ವಿಜಯ ನಂದ ವಿನೋದ, ಇಂತೆಮ್ಮ ಭಾಗ್ಯದ ದೇವನೆಂದೆನಿಸಿದ. ಇಂತೆಮ್ಮ ಭಾಗ್ಯದ ದೇವನೆಂದೆನಿಸಿದ ಧನ್ಯತೆಯಾಂತೆವು ಪುಣ್ಯೋದಯದಿ. ಕೃಷ್ಣ ಕೃಷ್ಣ ಧನ್ಯತೆಯಾಂತೆವು ಪುಣ್ಯೋದಯದಿ, ಧನ್ಯತೆಯಾಂತೆವು ಪುಣ್ಯೋದಯದಿ. ರಾಧಾ ರಮಣ ಕೈವಶನಾದ, ರಾಧಾ ರಮಣ ಕೈವಶನಾದ ಅಭಯವ ನೀಡಿದ ಯದುಪತಿ ಅಭಯವ ನೀಡಿದ, ಅಭಯವ ನೀಡಿದ ಯದುಪತಿ ಅಭಯವ ನೀಡಿದ ಯದುಪತಿ.